ಹುಬ್ಬಳ್ಳಿಯ ಹೃದಯ ಭಾಗವಾಗಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ನಲ್ಲಿ ಏನೋ ಒಂದು ನೀರಿನ ಪೈಪ್ ಒಡೆದಿತ್ತು. ಆ ನೀರಿನ ಪೈಪ್ ಒಡೆದು ಸಾಕಷ್ಟು ನೀರು ಇಲ್ಲಿ ಪೋಲಾಗ್ತಾ ಇದೆ. ಆ, ರಸ್ತೆ ಉದ್ದಕ್ಕೂ ನೀರು ಹರಿತಾ ಇದೆ. ಇಲ್ಲಿ ಸಾಕಷ್ಟು ಹತ್ತಾರು ಜಿಲ್ಲೆಗಳಿಂದ ಇಲ್ಲಿ ಏನೋ ಒಂದು ಜನ ಬರ್ತಾರೆ, ಆ, ಶಾಲಾ ವಿದ್ಯಾರ್ಥಿಗಳು ಅಡ್ಡಾಡ್ತಾರೆ, ವ್ಯಾಪಾರಸ್ಥರು ಅಡ್ಡಾಡ್ತಾರೆ. ಅವ್ರಿಗೆಲ್ಲ ತೀವ್ರ ತೊಂದರೆಯನ್ನು ಆಗ್ತಾ ಇದೆ. ಅದನ್ನ ಒಂದು ಗಮನ ಹರಿಸಿದಂತ ಸಾಮಾಜಿಕ ಹೋರಾಟಗಾರರಂತ ಶೇಖರಯ್ಯ ಮಠಪತಿ ಅವರು Hubballi dhwaniಗೆ ಕರೆಯನ್ನು ಮಾಡ್ತಾರೆ. ಆ ಕರೆ ಮಾಡಿದಾಗ ನಾವು ಬಂದ ನೋಡಿದಾಗ ಇಲ್ಲಿ ಸಾಕಷ್ಟು ನೀರು ಪೋಲಾಗ್ತಾ ಇರೋದು ಕಂಡು ಬಂದಿದೆ. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ ತಾವು ನೋಡ್ತಾ ಇದ್ದೀರಾ ಇಲ್ಲಿ ಮತ್ತೆ ಈಗ ಬೆಳ್ಳಂ ಬೆಳಗ್ಗೆ ಇಲ್ಲಿ ನೀರು ಹರಿತಾ ಇದೆ. ಈ ರೀತಿ ಒಂದು ಅವ್ಯವಸ್ಥೆ ಇಲ್ಲಿ ಉಂಟಾಗ್ತಾ ಇದೆ. ಇಲ್ಲಿ ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ಕೂಡಲೇ ಗಮನ ಹರಿಸಬೇಕು. ಇಲ್ಲಿ ಸರಿ, ನಿನ್ನೆ ಒಂದು ತಾವು ವಿಡಿಯೋನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಿದ್ರು, ಅದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಹುಬ್ಬಳ್ಳಿ ನಗರದಲ್ಲಿ, ಹುಬ್ಬಳ್ಳಿ ಹೃದಯ ಭಾಗದಲ್ಲಿರುವಂತಹ ಕಿತ್ತೂರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಸುಮಾರು ದಿನಗಳಿಂದ ಇಲ್ಲಿ ಸಾರ್ವಜನಿಕ ಕುಡಿಯುವ ನೀರು ಕುಡಿಯುವ ನೀರು ಸುಮಾರು ವಾರದಲ್ಲಿ ಎರಡು ಮೂರು ಬಾರಿ ಈ ತರ ನೀರನ್ನು ಹರಿದು, ಅಂದ್ರೆ ಈವಂತ ಬ್ಯಾಸಗಿ ಅಂತ ಬ್ಯಾಸಗಿ ದಿನಮಾನದಲ್ಲಿ ಜನರಿಗೆ, ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕೆ ಮೊದಲೇ ನೀರಿಲ್ಲ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎಂಟು ದಿವಸಕ್ಕೊಮ್ಮೆ ಹತ್ತು ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ. ಹಾಗಾಗಿ ಹುಬ್ಬಳ್ಳಿ ನಗರದಲ್ಲಿರುವಂತ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ಇಂಥ ಒಂದು ದೊಡ್ಡ ಪೈಪ್ ಹೊಡೆದು ಇವತ್ತು ಲಕ್ಷಾಂತರ ಜನಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಈ ಪೈಪ್ ಹೊಡೆದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ನೀರು ಹರಿದು ಹೋದ್ರು ಕೂಡ ಸಂಬಂಧಪಟ್ಟ ಮಹಾನಗರ ಪಾಲಿಕೆ, ಜಲಮಂಡಲಿ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದರ ಮೇಲೆ ಗಮನ ಹರಿಸಬೇಕಾಗಿತ್ತು. ಮೂರ್ನಾಲ್ಕು ತಾಸು ನೀರು ಹರಿದು ಹೋದ್ರು ಕೂಡ ಯಾವ ಅಧಿಕಾರಿಗಳು ಕೂಡ ಗಮನ ಹರಿಸಿಲ್ಲ. ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನಸಂಖ್ಯೆ, ಆ ಜನಸಂಖ್ಯೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇಲ್ಲ. ಹಾಗಾಗಿ ಯಾವುದೇ ಹುಬ್ಬಳ್ಳಿ ನಗರದಲ್ಲಿ ಪೈಪ್ಗಳು ಒಡೆದು ಹಾಳಾದ್ರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ದುರಸ್ತಿಗೊಳಿಸಬೇಕು, ಸಾರ್ವಜನಿಕ ಕುಡಿಯುವಕ್ಕೆ ನೀರ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲವಾದ್ರೆ ಹುಬ್ಬಳ್ಳಿ ನಗರದಲ್ಲಿ ಎಲ್ಲ ಆಟೋ ರಿಕ್ಷಾ ಚಾಲಕರು ಸೇರಿ, ಸಂಘ ಸಂಸ್ಥೆಗಳು ಸೇರಿ, ಜಿಲ್ಲಾಡಳಿತ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಜಲಮಂಡಳಿ ಇರ್ಬೋದು, ಅವ್ರ ವಿರುದ್ಧ ಹೋರಾಟ ಕೇಳಬೇಕಾಗುತ್ತೆ. ಮಾಧ್ಯಮಕ್ಕೆ ನಾ ಕಳಕಳಿ ವಿನಂತಿ ಮಾಡ್ಕೋತೇನೆ. ತಕ್ಷಣ ಈ ಪೈಪ್ಗಳು ಎಲ್ಲೆಲ್ಲಿ ಒಡೆದಿದ್ದಾವೆ ದುರಸ್ತಿಯಾಗಿ ಸಾರ್ವಜನಿಕರಿಗೆ ಮೂರು ದಿನಕ್ಕೊಮ್ಮೆ ನೀರು ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೇನೆ.
ಸರ್, ಇದು ಅಧಿಕಾರಿಗಳ ನಿರ್ಲಕ್ಷ್ಯ ಅಂತೀರೋ ಅಥವಾ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತೀರೋ?
ಸರ್, ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇದರ ಮೇಲೆ ಗಮನ ಹರಿಸ್ಬೇಕಿತ್ತು, ಜಲಮಂಡಳಿಯವರು ಗಮನ ಹರಿಸ್ಬೇಕಾಗಿತ್ತು. ಇವತ್ತೇನೋ ಜಲಮಂಡಳಿಯನ್ನ ಬಿಟ್ಟು ಬೇರೆದವರಿಗೆ ಕಾಂಟ್ರಾಕ್ಟ್ ಬೇಸ್ ನಲ್ಲಿ ಕೊಟ್ಟಿದಾರ ಅವರು. ಇದು ಒಂದೇ ಕಡೆ ಅಲ್ಲ, ಕಾಂಟ್ರಾಕ್ಟ್ ಬೇಸ್ ನಲ್ಲಿ ಏನ್ ಕೊಟ್ಟಿದಾರಲ್ಲ ಅವರು ನಿರ್ಲಕ್ಷ್ಯ. ಯಾಕಂದ್ರೆ ಹೊಸ ಹೊಸ ಹುಡುಗರು ಬಂದಿದ್ದಾರೆ, ಅದನ್ನ ಯಾವ ತರ ದುರಸ್ತಿ ಮಾಡ್ಬೇಕಂತ ಗೊತ್ತಿಲ್ಲ. ನೋಡಿ, ಈ ಸದ್ಯ ನಿಮ್ಮ ಕಣ್ಣೆದುರಿಗೇನೆ ಮತ್ತೆ ಇವತ್ತು ಪೈಪ್ ಅದನ್ನು ದುರಸ್ತಿ ಆಗಿಲ್ಲ, ಮತ್ತೆ ನೀರು ಅಂತ ವ್ಯವಸ್ಥೆ ಆಗ್ತಾ ಇದೆ. ತಕ್ಷಣ ಇವತ್ತು ಎರಡ್ ಮೂರು ತಾಸಿನಲ್ಲಿ ಇದನ್ನು ದುರಸ್ತಿಗೊಳಿಸಿ, ಇದನ್ನ ಅಗದು ದುರಸ್ತಿಗೊಳಿಸಿದ್ರೆ ನಾವು ಸಾರ್ವಜನಿಕವಾಗಿ ಹೋರಾಟ ಕೇಳಬೇಕಾಗಿತ್ತು. ನಾ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೇನೆ. ಶೇಖರಯ್ಯ ಮಠಪತಿ ಅಂತ ಹೇಳಿ.